ನಮಸ್ಕಾರ ಸ್ನೇಹಿತರೆ, Smart online seva YouTube ಚಾನಲ್ಗೆ ಸ್ವಾಗತ. ನಾನು ಲಿಂಗರಾಜ್ ಬನ್ನಾತ್. ಇವತ್ತಿನ ಈ ವಿಡಿಯೋದಲ್ಲಿ ಜಿಮೇಲ್ಗೆ ಸಂಬಂಧಿಸಿದ ಹೊಸ ಅಪ್ಡೇಟ್ ಬಗ್ಗೆ ಮಾಹಿತಿ ನೀಡಲಿದ್ದೇನೆ. ನಾವು ನೀಡುವ ಮಾಹಿತಿ ಡೈಲಿ ಅಪ್ಡೇಟ್ಗಾಗಿ ನಮ್ಮ Smart online seva YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ವಿಡಿಯೋ ನೋಟಿಫಿಕೇಷನ್ ರೂಪದಲ್ಲಿ ನಿಮಗೆ ಬರಲು ಬಾಜು ಇರುವ ಬೆಲ್ ಬಟನ್ ಒತ್ತಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಮಾಡುವುದನ್ನು ಮರೆಯಬೇಡಿ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ನಮಗೆ ಇನ್ನೂ ಹೆಚ್ಚು ವಿಡಿಯೋ ಮಾಡಲು ಪ್ರೋತ್ಸಾಹಿಸಿ. ಹೌದು ಸ್ನೇಹಿತರೆ, ತಮ್ನೇಲಲ್ಲಿ ತಿಳಿಸಿರುವಂತೆ ಡಿಸೆಂಬರ್ 31ರ ಒಳಗೆ ಈ ಕೆಲಸ ಮಾಡದಿದ್ದರೆ ಈ ಜಿಮೇಲ್ ಖಾತೆಗಳು ಡಿಸೆಂಬರ್ನಲ್ಲಿ ಬಂದಾಗಲಿವೆ. ನೀವು ಜಿಮೇಲ್ ಖಾತೆ ಹೊಂದಿದ್ದು ಅದನ್ನು ನೀವು 2 ವರ್ಷದವರೆಗೆ ಬಳಸದೇ ಇದ್ದರೆ ನೀವು ಡಿಸೆಂಬರ್ 31ರ ಒಳಗೆ ಅದನ್ನು ಒಮ್ಮೆ ಲಾಗಿನ್ ಮಾಡಿ. ಲಾಗಿನ್ ಮಾಡದೆ ಹಾಗೆ ಬಿಟ್ಟರೆ ನಿಮ್ಮ ಜಿಮೇಲ್ ಖಾತೆಯನ್ನು ಡಿಸೆಂಬರ್ನಲ್ಲಿ ಡೆಲೀಟ್ ಮಾಡಲಾಗುವುದು ಮತ್ತು ಇನ್ನು ಮುಂದೆ ಕನಿಷ್ಠ 2 ವರ್ಷಗಳಿಂದ ಒಮ್ಮೆಯೂ ಲಾಗಿನ್ ಮಾಡದ ಅಥವಾ ಬಳಕೆ ಮಾಡದ ಖಾತೆಗಳನ್ನು ನಿರಂತರವಾಗಿ ರದ್ದುಪಡಿಸುತ್ತೇವೆ ಎಂದು ಜಿಮೇಲ್ನ ಉಪಾಧ್ಯಕ್ಷ ರೂತ್ ಕ್ರಿಚೆಲ್ ತಿಳಿಸಿರುತ್ತಾರೆ. ಸೊ ಅದಕ್ಕೆ ಒಮ್ಮೆ ಲಾಗಿನ್ ಆಗಿ ನಿಮ್ಮ ಜಿಮೇಲ್ ಖಾತೆಯನ್ನು ಉಳಿಸಿಕೊಳ್ಳಿ. ಇನ್ನು ಯಾರೆಲ್ಲ ನಿಮ್ಮ ಸ್ನೇಹಿತರು, ಕುಟುಂಬದ ಸದಸ್ಯರು ಹಳೆ ಜಿಮೇಲ್ ಖಾತೆಯನ್ನು ಲಾಗಿನ್ ಆಗಿರುವುದಿಲ್ಲ, ಅವರೆಲ್ಲರೊಂದಿಗೆ ಈ ಮಾಹಿತಿಯನ್ನು ಶೇರ್ ಮಾಡಿ ಅವರ ಹಳೆ ಜಿಮೇಲ್ ಖಾತೆಯನ್ನು ಡೆಲೀಟ್ ಆಗುವುದನ್ನು ತಪ್ಪಿಸಿ. ಇಷ್ಟು ಇವತ್ತಿನ ಜಿಮೇಲ್ ಕುರಿತಾದ ಒಂದು ಹೊಸ ಮಾಹಿತಿಯಾಗಿತ್ತು. ಮಾಹಿತಿ ಇಷ್ಟವಾದಲ್ಲಿ ಲೈಕ್, ಶೇರ್ ಮತ್ತು ನಮ್ಮ Smart online seva YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ ಸ್ನೇಹಿತರೆ.